ಅಳ್ಳಾಡ್ದು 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 ಬಾಗಿಲು ಎದೆ ನುಗ್ಗೆ ಹಿರಿಕೆ ನುಗ್ಗೆ ಅಳ್ಳಾಡ್ದು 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 ಅಳ್ಳಾಡ್ದು. ನಾಳೆ ಯಾವುದೇ ಇರೋದಿಲ್ಲ ಯಾಕೆ ಬೇಕಿತ್ತು, ಶಾಶ್ವತ ಯಾವುದು ಅಲ್ಲ ಯಾಕೆ ಬೇಕಿತ್ತು. ಅಡಿಗೆ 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 ಅಳ್ಳಾಡ್ದು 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 ಅಳ್ಳಾಡ್ದು. ಯಪ್ಪ ಪರಮಾತ್ಮ, ಈ ಸಾರಾಯಿ ಹುಟ್ಸೋಕ್ಕಿಂತ ಮುಂಚೆ ಮನುಷ್ಯರನ್ನ ಹುಟ್ಸಿದ್ರು, ಏನು ಮನುಷ್ಯರನ್ನ ಹುಟ್ಸೋಕ್ಕಿಂತ ಮುಂಚೆ ಸಾರಾಯಿ ಹುಟ್ಸಿದ್ರು. ಯಾವಾಗ ಹುಟ್ಸಿದ್ರೇನ್ರಿ? ಕುಡಿಯೋದ ಮನುಷ್ಯನ ಹೌದಲ್ಲ. ಹಿಂದಕ್ಕೆ ನಮ್ ಹಿರಿಯರು ಹೇಳ್ತಿದ್ರು, ಯಾರನ್ನಾರ ಹಾಳು ಮಾಡಬೇಕು ಅನಿಸ್ತಂದ್ರ ಅವ್ರಿಗೆ MLA election ನಿಂದ್ರಿಸ್ಬೇಕು ಅಂತೇಳಿ. ಅದು ಅವ್ರ ಕಾಲದ ಮಾತು. ಈ ಕಾಲ ಹಂಗಲ್ಲ. ಯಾರನ್ನಾರ ಹಾಳು ಮಾಡಬೇಕು ಅನಿಸ್ತಂದ್ರೆ ಸೆರೆ ಪಡೆ ಕಳಿಸ್ಬಿಟ್ರೆ ಮುಗಿದು ಹೋತು. ಅವರು ತಮ್ಮಿಂದ ತಾವ ಹಾಳಾಗಿ ಹೋಗ್ಬಿಡ್ತಾರೆ. ಮೊದ್ಮೊದ್ಲಿಗೆ ಸಂತೋಷ ಹೆಚ್ಚಾಗೈತಿ ಅಂತ ಒಂದು ನೈಂಟಿನ ತಗೊಳ್ಳೋದು, ಆಮೇಲೆ ದುಃಖ ಜಾಸ್ತಿ ಆಗೈತಿ ಅಂತ ಒಂದು ಕ್ವಾರ್ಟರ್ ಕುಡಿಯೋದು, ಬರ್ತಾ ಬರ್ತಾ ಬಾಟ್ಲಿ ಬೂತಾಗಿ ಫಿಕ್ಸ್ ಬಾಟ್ಲಿಗೆ ಇಟ್ಕೊಂಡ್ಬಿಡೋದು. ಅಲ್ಲ, ನಾವು ಕುಡಿಯೋದನ್ನ ಕಲ್ತಿದ್ದದಕ್ಕಪ್ಪ, ನಮ್ಮ ದುಡಿದ ದಣಿವನ್ನ ಮರಿಯಾಕ. ಕೆಲವೊಬ್ಬ ಕುಡುಕ್ರ ಹಂಗಲ್ರಿ, ಅವನವನು ಸಿಗುತ್ತೈತು ಸಿಗಂಗಿಲ್ಲ ಅಂತ ಬೆಳಿಗ್ಗೆ 6 ಗಂಟೆಗೆ ಬಾರ ಮುಂದೆ ಪಾಳೆ ಹಾಕಿರ್ತಾರ. ಮಗ ನಾ ಹಂಗಾಕ ಅವ್ರು ರಾತ್ರಿ ಅಂಗಡಿ ಬಂದ್ ಮಾಡಕಿನ ಮುಂಚೆ ಒಳಗೆ ಹೋಗಿ ಕೌಂಟರ್ನ್ಯಾಗ ಮಕ್ಕೊಂಡ್ಬಿಟ್ಟಿರ್ತೀನಿ, ಬೆಳಗಿನ ಫಸ್ಟ್ ಪಾಳೆ ನನಗೆ ಸಿಗಲಿ ಅಂತೇಳಿ. ಅಂದಾಗಿ ಜನರಿಗೇನ್ ಗೊತ್ತಾಗ್ಬೇಕ್ರಿ, ಕುಡುಕರ ಹೃದಯದ ಅಂತರಾಳ. ಹಿಂದಕ್ಕೊಂದು ಸಂಘನ ಮಾಡಿದ್ರು, ಅಖಿಲ ಕರ್ನಾಟಕ ಕುಡುಕರ ಸಂಘ ಅಂತ. ಆ ಸಂಘಕ್ಕೆ ರಾಜು ತಾಳಿಕೋಟರ ಅಧ್ಯಕ್ಷರಾಗಿದ್ರು. ಈಗ ಅವ್ರು ರಾಜೀನಾಮೆ ಕೊಟ್ಬಿಟ್ರ. ಆ ಸೀಟಿಗೆ ನನಗ ಕುಂಟೋಜಿ ನಾಗಯ್ಯ ಸ್ವಾಮಿ ದೊಡ್ಡ ಬಡದಾಟ. ನಾನು ಅಧ್ಯಕ್ಷ ಸ್ಥಾನ ವಹಿಸೋ ಅಂತ ನಾನು ಇಲ್ಲ ನಾನು ಅಂತ ಅವ. ಅವನ್ಗೇನ್ ಈ ಸಲ ಆ ಸೀಟ್ ಸಿಗಂಗ್ ಕಾಣಂಗಿಲ್ಲ.
ಒಕ್ಕಲ್ಲ.
ಯಾಕಂದ್ರೆ ತಿಂಗಳದಾಗ 15 ದಿವಸ ದವಾಖಾನೆಗೆ ಅಡ್ಮಿಟ್ ಇರ್ತಾನ ಅವ. ಬಹುಶಃ ಈ ಸಲ ಆ ಸೀಟ್ ನನಗೆ ಸಿಗಂಗ್ ಕಾಣುತ್ತ. ಅದಕ್ಕಾಗಿ ಓ ನನ್ನ ಕುಡುಕ ಬಾಂಧವರೇ, 30 ಕುಡಿದು ತಣ್ಣಗೆ ಕುಳಿತಂತ ಕುಡುಕರೇ, 90 ಕುಡಿದು ಅಲ್ಲೇ ಪಿಚಿಕ್ಕ ಪಿಚಿಕ್ಕ ಉಗುಳ್ಕೊಂಡು ಕುಂತಂತ ಕುಡುಕರೆ, ಅರ್ನಿಶೆಯಾಗಿ ಅಲ್ಲೇ ವಟ ವಟ ಅಂತಿರುವಂತ ಕುಡುಕರೆ, ಇನ್ನು ಫುಲ್ ಟೈಟ್ ಆಗಿ ನಮ್ಮ ಮಾತು ಕೇಳಿನೂ ಕೇಳಾರ್ದಂಗ ಅಲ್ಲೇ ಡಬ್ ಮಕ್ಕೊಂಡಿರುವಂತ ಹೈ ಲೆವೆಲ್ ಕುಡುಕರೆ, ಬರೋ ಎಲೆಕ್ಷನ್ದಾಗ ತಮ್ಮ ಪವಿತ್ರವಾದ ಓಟನ್ನ ನನಗೆ ಹಾಕಿ ಆರಿಸಿ ತಂದಾದ್ರ ಪ್ರತಿನಿತ್ಯ ಬೆಳಗ್ಗೆ ಒಂದೊಂದು ಪಾಕೆಟ್ ನಂದಿನಿ ಹಾಲಿನ ಜೊತೆಗೆ 2 ಕ್ವಾರ್ಟರ್ ರಾಜ ವಿಸ್ಕಿ ನಿಮ್ಮ ಮನೆಗೆ ಫ್ರೀ ಬರೋ ಮಾಡ್ತಾನಪ್ಪ. ನಮ್ಮ ಪಕ್ಷದ ಗುರುತು ಖಾಲಿ ಕ್ವಾರ್ಟರ್ ಬಾಟ್ಲಿ. ಈ ಖಾಲಿ ಕ್ವಾರ್ಟರ್ ಬಾಟ್ಲಿ ಓಟ್ ಹಾಕಿ ಆರಿಸಿ ತಂದಾದ್ರ ಪ್ರತಿನಿತ್ಯ ಬೆಳಗ್ಗೆ 2 ಕ್ವಾರ್ಟರ್ ನಿಮ್ಮ ಮನೆಗೆ ಫ್ರೀ ಬರೋ ಮಾಡ್ತಾನಪ್ಪ, ಬರೋ ಮಾಡ್ತಾನೆ.
ಬಪ್ಪಿದೆ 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 ಬಾರೋಲ, ಬಪ್ಪಿದೆ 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 ಬಾರೋಲ, ಯಾ ಪ್ರೇಮ ವೀರ, ಯಾ ಪ್ರೇಮ ವೀರ, ಯಾ ಪ್ರೇಮ ವೀರ, ಯಾ ಪ್ರೇಮ ವೀರ.
<laughs>
ಬರೇ ಮಂದಿಗೆ ಮಾಡೋದಾತಲ್ಲೋ ನಿನ್ನ, ನನಗೆ ಯಾವಾಗ ಮಾಡವ?
ಸ್ವಲ್ಪ ತಡ್ಕೋರವ, ಇರವ ನಾವು ಒಬ್ಬವನ. ಎಲ್ಲಾರು ಬಂದು ನನಗ ಮಾಡ್ರಿ ನನಗ ಮಾಡ್ರಿ ಅಂದ್ರೆ ನಾ ಯಾರಿಗೆ ಅಂತ ಮಾಡ್ಲಿ ಮದುವೆನ?
ಏನೋ ಊರ್ಗೂ ಬಂದೆ ಮಾಡವ.
ತೂ ನಿಮ್ಮ ಮೌನ ಕಿವುಡ್ಲು ಹೊಟ್ಟಿ ಮನ್ಯಾಗ ನಿನ್ನ ಕೂಡ ಮಾತಾಡೋದು ಕುಂದ್ರ ಕುಡಿದು ನಿಶೆ ಎಲ್ಲ ಇಳಿತಿದಂತ ಕಣ್ ತಪ್ಪಿಸಿ ರೋಡ್ ಮ್ಯಾಗ ಬಂದು ನಿಂತೇನಿ. ಇಲ್ಲಿ ಬಂದ ನಿನ್ನ ಬಂದ ಟಿವಿ ಮುಂದೆ ಮಾಡ್ಕೊಂಡು
ಓ, ಈ ಸದ್ಯ ನನ್ನಿಂದ ಮಾಡೋದಾಗುದಿಲ್ಲ, ನೀನೇ ಯಾವನಾರ ನೋಡ್ಕೊಂಡ್ಬಿಡಂದೆ.
ಬಿಡ ಸಣ್ಣದಾತ್ ನೋಡಿ.
ಈ ಮಾತು ಮೊದ್ಲ ಹೇಳ್ಬೇಕಿಲ್ಲ ಯಪ್ಪ, ಇಷ್ಟೊತ್ತಿಗೆ ಅರ್ಧ ಡಜನ್ ಮಕ್ಕಳು ಹಡಿದು ಕೊಡ್ತಿದ್ದೆ ನಿನಗೆ ಎತ್ಕೊಂಡು ಆಡ್ಸಾಕ. ಸುಮ್ ಸುಮ್ನ ನನ್ನ ಹರೆ ಹಾಳು ಮಾಡಿಟ್ಟೆಲ್ಲೋ ನನ್ನ ಹಾಡದಪ್ಪ.
ಏ ಭಾಳ ತಪ್ಪು ಮಾಡಿದ್ನಿ ಹೇಳ. ಮೊದಲ ಹ್ಞೂ ಅಂದಿದ್ನಪ್ಪ, ಅರ್ಧ ಡಜನ್ ಯಾಕ, 6 ಡಜನ್ ಮಕ್ಕಳು ಹಿಡಿತಿದ್ದಿ. ಒಂದು ಕುಂಟಿ, ಒಂದು ಕುಟ್ಟಿ, ಒಂದು ಮೂಕಿ ಅಂತ ಹೇಳಿ
ಏನು ಇನ್ನು 6 ತಿಂಗಳು ಬಿಟ್ಟು ಮಾಡವ ಮದುವೆ ನಂದು.
ಬಿಡುದಿಲ್ಲ ಇವತ್ತು ನಾನು.
ಅಲ್ಲಿವರೆಗೂ ತಡ್ಕೊಳ್ಳೋದು ನಮ್ಮಿಂದ ಆಗುದಿಲ್ಲ. ನನಗೆ ಈ ವಾರದಾಗ ಮದುವೆ ಬೇಕಂದ್ರೆ ಬೇಕ.
ಏನ್ ಮಾಡ ಆಗುದಿಲ್ಲ.
ಕೊಕ್ಕೆ ಸೊಪ್ಪಿ ಮೈಲಾರಕ್ಕೆ ಬಂದೆ ನಾನು, ಆಟ ಸುತ್ತ ಬೇಡಗಿದ್ದ ಸ್ಪೀಡ್ ನಾನು,
ನೀನ ಹುಟ್ಟಿಲ್ಲ ಮಗಳ ಸೆರಗಿಗೆ, ಮಗಳ ಸೆರಗಿಗೆ ಹಾಕೊಳ್ರಿ ಗುಂಡು ಪಿನ್ನು.
ಮೈ ದೇವ ಬಜರಂಗಿ ಬಂದ್ರಪ್ಪ ಬಜರಂಗಿ, ಮೈ ದೇವ ಬಜರಂಗಿ ನಾ ಶ್ರೀಮಂತಿ.
ಇವತ್ತು ನಿನ್ನ ಕೂಡ ನಮಗ ಒದರಾಕ ಆಗುದಿಲ್ಲವ. ಕಿವುಡವ ನಾನ ನೋಡ.
ಓಹೋ, ಕಣ್ಣು ಕೆಂಪಗಾಗ್ಯವು ನನ್ನ ನೋಡಕತ್ತೇನು? ಅದಕ್ಕೆ ಹೇಳ್ತೀನಿ, ಬೆಳತನ ಕುಡ್ದು ಅಡ್ಡಾಡ್ಬೇಡಪ್ಪ ಅಂದ್ರೆ ನನ್ನ ಮಾತು ಎಲ್ಲಿ ಕೇಳ್ತಿ? 5 ಗಂಟೆ ಮಟ್ಟ ಕುಡ್ಕೊಂತ ಅಡ್ಡಾಡ್ತೀಯಪ್ಪ, ಅದಕ್ಕೆ ಕಣ್ಣು ಕೆಂಪಾಗ್ಯವು.
ಇದು ಶೂನ್ಯ ಮಾಸ.
ಇವತ್ತೈತ್ ನೋಡಪ್ಪ ಅದ್ರ ಪರಿಸ್ಥಿತಿ.
ಈ ಮಾಸದಾಗ ಶುಭ ಕಾರ್ಯ ನಡೀಬಾರದು. ಸ್ವಲ್ಪ ದಿವಸ ತಡ್ಕೋ, ನಿನಗಂದೊಂದು ಗಂಡನ ಜೋಡ್ ಮಾಡ್ತೀನಿ, ಇಬ್ಬರು ಕೂಡ ಹೊಂಟ್ಬಿಡ್ರಿ ಅಂತ.
ಹಾ,
ಇಲ್ಲಿ ಕಾಣೆ ಕಾಣೆ ಲವ್ವ ನಿನ್ನ, ಎಲ್ಲಿ ಕಾಣೆ ಕಾಣೆ, ಬಾಳ ಮಂದಿ ಜೊತೆಲಿ ಮಾಡಿದೆ ಲವ್ವ ನೀನು ಏನು ಹುಡುಗಿ ನೋಡಿ ನೋಡಿದೆ ಅಂತ ಜಾತ್ರೆ ಜಾತ್ರೆ ಹೊಂಟ್ಬಿಡ್ರಿ ಅಂತ.
ಓಹೋ, ಗಿಟಾರ್ ಬಾರ್ಸೋ ಬಸ್ ಕೊಡ್ತೀನಿ ನಂದೆ,
ಗಿಟಾರ ಮುರ್ಕೊಂಡು ಹೋಗೈತ ಅವನು.
ಕೂಡಿಸಿ ಬಿಡ್ತೀನಿ ನಾ. ಕುಡಿಯಲ್ಲ ಬಾರ್ಸು ನಂಗೆ.
ಇಲ್ಲ, ನಿಮ್ಮವನ್ kivuda ತಂತಿ ಮೀಟ ಕೊಡ್ತೀನಿ ಅಂದೆ.
ಹರಿತವು.
ಚಲೋ ಮಿತ್ತೆ, ತಂತಿ ಚೂಪದಾಗಿ ಮಿತ್ತಿ ಅಂದ್ರೇನು ಯಜಮಾನ? ತಂತಿ ಮೀತ್ಕೊಂತ ಜಾತ್ರೆ ಜಾತ್ರೆ ಅಡ್ಡಾದ್ರೆ ನಾನು ನಟರಾಜನ್ ಮಾಲಿ ಏನು? ಏ ತಂದೆ ತಲೆಗೆ ಹೋಗ್ತಾರೆ, ತಾಯಿ ಬೆಳಗ್ಗೆ ಹೋಗ್ತಾರೆ, ಮೇಡಮ್ ತಾಯಿಗೆ ಹೋಗ್ತಾರೆ, ಮೇಸ್ಟರ್ ಸಾಲಿಗೆ ಹೋಗ್ತಾರೆ. ಆದ್ರೆ ಈ ಪುಲಿ ಮುಕುಲಿಗೆ ಹೊಡೆಯೋದು. ಹೆಚ್ಚು ಕಮ್ಮಿ ಮಾತಾಡಿ ಮಗನ ಮತ್ತೆ ವಜ್ರ ಹಾಕಂತ ಹಾಕ್ತೀನಿ. ನಿಮ್ಮ ಸಂಬಂಧ ಎಲ್ಲ ಟ್ರೈನ್ ಹಾಕೊಂಡು ಬಿಡಾಕತ್ತೀನಿ ನಾ. ಒಂದು ಊರಾಗ ಬರುವಲ್ಲ.
ಹಣಿಕಿ ತಂಗಿಟ್ಟಿಯಲ್ಲ ನೀನು ಬಂದ್ಯಾ? ಇದಕ್ಕೆ ನೋಡ್ರೆ ಸರಿಯಾಗಿ ಮಾತಾಡಕ್ ಬರಂಗಿಲ್ಲ, ಇದಕ್ಕೆ ಮಾತಾಡಿದ್ದು ಕೇಳಂಗಿಲ್ಲ. ಇವ್ರಿಬ್ಬರು ನಡುವು ನಮಗಾದ ನಿಶ ಉಳಿಯಂಗಿಲ್ಲ. ಭಾಷ ಅಂಗವಿಕಲರ ಸಂಘ ಎಲ್ಲಿ ಕುಡಿಯದಪ್ಪ ಅಂದ್ರ ಇಲ್ಲೇ ಕುಡಿಯತ್ ನೋಡಯ್ಯಪ್ಪ.
ಯಪ್ಪ, ಇವತ್ತ ಏನ್ ಅನ್ನಕತ್ತಾರ ಅವ್ರು?
ಅವನ ಕೇಳು.
ಮತ್ತೇನಂತ ನಾವು ನಿಮ್ಮ ಡೈರೆಕ್ಟ್ ಆಗಿ ತಿವ್ದಿ ಏ ತಿವ್ದಿ ಅಂತ ತಿವ್ದು ತಿವ್ದು ಹೇಳ್ತಾರೆ ಮಗ.
ಯಪ್ಪ, ಶುದ್ಧ ನಾಲಿಗೆಯ ಸರದಾರ. ಮೊದ್ಲ ಅದು ಮದುವೆ ಮದುವೆ ಅಂತ ಬರ್ಗೆಟ್ ನಿಂತೈತಿ. ಅಂತರ್ನಾಗ ಎರಡು ಸಲ ಯಾಕೆ ತಿಳ್ತಿ ಹೇಳಕೊಟ್ಟ?
ಯಜಮಾನ್ರ, ಒಂದು ಮಾತು ನೀವ ನನಗೆ ತಿಳಿಸಿ ಹೇಳರಿ, ಟಿವಿಯಲ್ಲಿ ನಿಂದು ತೀರ್ಲಾಂಗಿಲ್ಲೋ ಏನ್ ಆಕಿ ತೀರ್ಲಾಂಗಿಲ್ಲೋ?
ಓಹೋ, ಮದುವೆನು ಇವಂದ ಏನ್ ನಂದ ಅಂತ ಕೇಳಿದ್ರೇನ?
ನಾನು ಗೊತ್ತಿಲ್ಲ. ಇನ್ನು ಬೆಳತನ 5 ಗಂಟೆ ಮಟ್ಟ ಹಿಂಗ ತೆಗಿತಾವ್ರಿ.
ಮೊಳಕಾಲ್ ತುಂಬ ಹೊಯ್ಕೊಳ್ಳೋದು.
ಅಷ್ಟೇ ಮತ್ತ
ಅವ್ರ ಮದುವೆ ಆದ್ಮೇಲೆ ಅವನನ್ನು ಉದುರ್ಸೇನ್ರಿ? ನಾನು ಯಾಟ ಎರಡು ಮದುವೆ ಆಗಿ ಒಂದ ಒಂದ್ ಉದುರಿಸ್ತೀನಪ್ಪ ಅಂದ್ರ ತಡ್ಕೊರವ್ವ ತಡ್ಕೊರವ್ವ ಅಂತಾರ.
ಕಡಿಮೆ ಆದ.
ಏನ್ರಿ, ಇವತ್ತ ನಾ ಬರಬ್ಬರಿ ಮದುವೆ ವಯಸ್ಸಿಗೆ ಬಂದಿಲ್ಲ?
ತಾಲೆತ್ತ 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 ಇವತ್ತ ಬಂದಿರ್ತೀರಲ್ಲ.
ಯಾಕಪ್ಪ ಟ್ರಾಫಿಕ್? ಅವ್ರಪ್ಪನ ಇಲ್ಲೇ ನಿಂತೀನಿ, ನನ್ನ ಕಣ್ಣಿನ ಮಗಳಿಗೆ ಕಾಲೆತ್ತ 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 ಏನಪ್ಪ ಸುಮ್ಮನಿರ್ಬೇಕ
ಎರಡ್ ಸಲನು?
ಹಂಗಲ್ರಿ ಮಾರಾಯ, ನಿಮ್ಮ ಮಗಳು ಹೇಳಿದ ಬದಬರಿ ಐತಿ, ಅದಕ್ಕೆ ಇಂಗ್ಲೀಷ್ನ್ಯಾಗ ತಾಲೆತ್ತ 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 ಅಂದೆ.
ಅಂದ್ರ ನಿನ್ನ ಮುಂದೆ ಯಾರ ಹೆಣ್ಮಕ್ಳಿಗೆ ಮಾತಾಡ್ರು ನಡುಬೀಗ ನಿಂತವ್ರಿಗೆ ಕಾಲೆತ್ತ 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 ಅಂದೆ.
ಯಪ್ಪ, ಒಂದ ಸಲ ಸಾಕು, ಇನ್ನು 2 ದಿವಸ ಆದ್ಮೇಲೆ.
ಹಾ, ಎತ್ಕೊಂಡಿದ್ರ ತಲೆ ಕಟ್ಟ ಬಂದು ಹತ್ಕೊಂಡಕ್ಕ ನಾವು ಹೊಯ್ಕೊಂಡು ಕುಂದ್ರಬೇಕಪ್ಪ. ನಡಿ ಮಗಳ ಸ್ಟೇಷನ್ಗೆ ಹೋಗು.
ಎಲ್ಲ ಮಕ್ಕಳು
ಇವ್ರು ಸಾಹೇಬ್ರನ್ನ ಕೇಳೋಣ, ಇವ್ರಿಗೇನು ಇದೇ ಡ್ಯೂಟಿನ ಹಾಕಿರೋದು ಕೇಳೋಣ ಮೊದಲ.
ಏ, ಅವನ್ ಮೂಗ್ ಯಾಕೆ ಮುಟ್ಟಿದ್ಯೋ? ಹೋಗ, ಹೊಯ್ಕೊಳಕತ್ ನೋಡವ.
ಅವನ್ ಏನ್ ಸಾಕ್ಲಂತ ಅದಕ್ಕೆ ಹೊಯ್ಕೊಂಡ ಅವನ.
ಇನ್ನು ನಂದು ಮದುವೆನ ಆಗಿಲ್ಲ, ಬಂದಾರಂತ ನನ್ನ ಹೆಂಡತಿ ಯಾಕೆ ಕಾಯ್ತಲ್ಲ ಹೋ ಮಾರಾಯ.
ಓ, ಮದುವೆ ಆದ 3 ದಿವಸಗ ಇವ್ರ ಹೆಂಡತಿ ಸತ್ಲತ್ತ. ಅಯ್ಯೋ ದೇವ್ರೇ, ಇವ್ರ ಹೆಂಡತಿನ ಬೇಕಾಗಿತ್ತಲ್ಲಪ್ಪ ನಿನಗ. ಪಾಪ ರಾತ್ರಿ ಡಬ್ ಹಾಕೋಬೇಕಾ ಅದು?
ಏ ನಿಮ್ಮ ಅವನು ಕಿವುರಿ
ಯಾಕೋ ಪೊಲೀಸಪ್ಪ, ಅವ್ರಪ್ಪನ ಗುಂಡ್ಕಲ್ ನಿಂತಾಗ ಇಲ್ಲೇ ನಿಂತೀನಿ, ನನ್ನ ಕಣ್ಣಿನ ಮಗಳಿಗೆ ನಿಮ್ಮ ಮೌನ
ಯಾವ ಮಾತಾಡ್ತಾರ?
ಏನೋ ಅವ್ರವ್ರು ಸತ್ಲತ್ತ. ಏ, ಹೊಡ್ಕೋಬೇಡ, ರಾತ್ರಿ ಹುಚ್ಚಿಡಿತಂದ್ರೆ ಏನ್ ಮಾಡ್ತಿ?
ಇದು ಹಿಂಗಾದ್ರೆ ಬಗೆಹರಿಯಂಗಿಲ್ಲ. ಸ್ವಲ್ಪ ತಡಿ, ನಾ ಉತ್ತಾರ ತಗೋತೀನಿ.
ನಿನ್ನಂತ ಮೊದಲು ಇಲ್ಲ ಗೋವಿಂದ.
ಯಪ್ಪ, ಅವ ಕೈ ಮಾಡಿ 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 ಕರಿಯತ್ತಾನ.
ಎದಕ್ಕಂತ ಕೇಳಿಬಿಡು ಮಗಳ.
ಏನ ಹೊಲಿಗೆ ಬೇಕಾ ನಿನಗಂತ ಕೇಳಿ ಅವಾಗ.
ಇವತ್ತವ ಎಡಮಗಳ ಹೇಳ್ತಾನ, ಹಂಗ ಕೇಳು.
ಯಾಕಪ್ಪ ಕೈ ಮಾಡಿ ಮಾಡಿ ಕರಿತಿಯಲ್ಲ, ಹೊಲಿಗೆ ಬೇಕನ?
ನಿನ್ನಿನ ಎಡಗಣ್ಣ ಹಾಕತ್ತ ಒಂದು.
ಹಂಗಲ್ಲ, ಬಾಯಿಲೆ
ಹಾ
ನಿನ್ನ ತಿಮ್ಯಾಗ ಸುಂದರವಾಗಿ ಹೇಳ್ತೀನಿ ಅಂದೆ. ಅಂದಾಗ ಆಕಿ ಪೂರ್ತಿ ತಿಳಿದು ಗೊತ್ತದು.
ಯಾಕ ಅದನ್ನ ಮಾಡಕ ಬೇರೆ ಜನನ ಇಲ್ಲ?
ನಿಮಗ್ ಬೇಡ ಮನೆ.
ಹೋಗಿ ಹೋಗಿ ಕಿವ್ಯಾಗ ಎಷ್ಟು ಅಸಹ್ಯ. ಅಲ್ಲೋ ಈ ಜಾಗದ ಇಷ್ಟ ಹಾಕೊಂಡು ಹೆಂಗ್ ಹಿಡಿತದ ಅದು? ಅದನ್ನ ಅಳ್ಳು ಐತೋ ಗಟ್ಟಿ ಐತೋ ಯಾರಿಗೂ ಗೊತ್ತು. ಅಳ್ಳು ತಿಂದ್ರೆ ದಳ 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 ಹೇಗಿಲ್ಲ ಅದು. ಸಗಣಿಯಾಗ ಪಟಾಕಿ ಡಮ್ ಅನ್ಸಂಗ ಆಗಲ್ಲ. ನಿನ್ನ ಪ್ರಕೃತಿ ಒಂದು ಪುಟ್ಟಿರ ಹೋಗಿತ್ತಪ್ಪ ನೀನು.
ಯಪ್ಪ, ಪಾಪ ನೋಡ್ದ ಕಿವಿ ಬಂದ ನೋಡೋರು ಇವತ್ತ.
ಎಷ್ಟು ಮನೆ. ಟಿವಿ ತೂತು ಬಂದಾಗಿ ಮೂದನ್ಯಾಗ ಮೂದ್ಯಾವು ಪತ್ ಹಾಕಿ ನೋಡ್ ಬಾ.
ಮುದುಕಿ ಅಂದ್ರೆ ನೋಡ್ ಮಗನ ಹೆಂಗದ ನೋಡ್ರಿ ಡುಮ್ಮೆ. ಹಾ, kivuda ಮುಂದೆ ಮಾತಾಡ್ದಂಗ ಮಾತಾಡ್ತಾನ ಹಂಗ. ಯಪ್ಪ, ಕೊಡೋ ತಗೊಳ್ಳೋ ಹುಡುಗಿ ನಾನು ಹೊರ ಬರ್ತಾವ. ಹಾ, ದೇವರು ಬಂಗಾರದಂಗ ನನಗೂ ಎರಡು ಕಿವಿ ಕೊಟ್ಟನಪ್ಪ.
ನಿನಗ ಹೇಳಾಕ
ಕೊಟ್ಟಾನ ಅದಕ್ಕೆ ತೂತ ಇಟ್ಟಿಲ್ಲ.
ಹೇಳಂಗ ಹೊರ ಬಂದದ್ದು ಹೇಳ
ನಿಮ್ಮವು ಸಾಯಕಿನ ಬದಲು ನೀನರ ಸಾಯಬಾರ್ದಾಗಿತ್ತ.
ಹೌದಾ?
ಒದಿರಿ ಒದಿರಿ ಹೊಟ್ಟಿನ ಹಸ್ಯಾಕ ಮಗಳ. ಅವ ಏನಾರ ಯಾಕನ್ನೋ ಲೆಕ್ಕ ಬರೋ ವರ್ಷದಾಗ ನಿನ್ನ ಮದುವೆ ಮಾಡಿ ಕಡಿಮೆ ಮಾಡೀನಿ.
ಅನ್ಬಾರ್ದು.
ಏ ಯಜಮಾನ್ರ, ಏನು ಮಾತಂತ ಆಡ್ತಿದ್ರಿ ನೀವು?
ಯಪ್ಪ,
ಹೋಗಿ ಹೋಗಿ ನಿರುದ್ಯೋಗಿ ಕಿವುದಿನ ಯಾರಪ್ಪ ಮದುವೆ ಆತ?
ಆಕಿ ಯಾಕಪ್ಪ ನಿರುದ್ಯೋಗಿ ಹಾಕಾಳ?
ಹೂ ಇಶಿಯಪ್ಪ
ಚಂದ್ರಶೇಖರ್ ಡಾಕ್ಟರ್ ಇಲ್ಲ, ಅವ್ರ ದವಾಖಾನೆ ಒಬ್ಬಕ್ಕೆ ನರ್ಸದಳ.
ತಾವ ಈಗ ಬೇಸಾತು. ಮೊದಲೇ ಇದು ಹೇಳಿ ಮಾತಿದ ದೇವ್ರಿ ಯಾವ ದನಮಾಗ ಹೋಗಿ ಬೇದ ನಂದು ಯಾಕ ಹೊತ್ತಿ ಬಾಲ್ ನುಸ ಆತಿ, ಸ್ವಲ್ಪ ನೋದ್ರಿ ಅದು ಬಿಟ್ರೆ ಮುಗ್ದ ಬಂತು. ಏನು ಗಂಧಸಾಗಿ ನೀನು ಬಂದರಾಗಿದ್ದೀಯ ಅಂತ ತೇಲಿದ್ರೆ ನೀ ಏನ್ ಮಾಡ ನೀರ
ಹಂಗ ಗದ್ಲ ಆಗ್ಬಾರಂತೇಳಿ ಆಕಿ ಕಿವಿ ತೂತಿ ಒಂದ್ ಮಷಿನ್ ತಂದು ಕೊಟ್ಟೆ ನಾನು.
ಅಲೋ ಹೇಳ್ಕುಲಿ.
ಅಲ್ಲೋ ಟಿಂಗಲ್ ರಾಜ, ಎಲ್ಲರಿಗೂ ಟಿಂಗಲ್ ಮಾಡಿ ಮಾತಾಡ್ತಿಲ್ಲ, ನಿಂದೇನೋ ಸುದ್ದಿ ಐತಿ.
ಏ ಬಿ ಅಸ್ತಿ
ನೀ ಮಾತಾಡಕತ್ರ ಸಾಕು, ದುರ್ಗವನ್ ಮನೆ ಮಟ್ಟ ಡೊಳ್ಳು ಬಾರ್ಸಲ್ಲ ಹಂಗಾಗತ್ತ. ದಾಡಮ್ಮ ದೊಡಮ್ಮ ದಾಡಮ್ಮ ದೊಡಮ್ಮ. ಯಪ್ಪ ಮೋಟು, ಹಿಂಗಿದ್ದು ನಿನಗೆ ಯಾರೋ ಈ ನೌಕರಿ ಕೊಟ್ರು ಅಯ್ಯಪ್ಪ.
ನನ್ನ ನೌಕರಿ ಸುದ್ದಿ ದೊಡ್ಡದೈತ್ರಿ ಯಜಮಾನ್ರ. ನನಗೆ ಈ ನೌಕರಿ ಸಿಗಬೇಕಾದ್ರ ನಮ್ಮ ಊರು ಮುಂದಿನ 5 ಎಕರೆ ಹೊಲ ದೋವಿಂದೋ ದೋವಿಂದ.
ಹಿಂದಕ್ಕೆ ಈ ಕಡೆ. ಏನಪ್ಪ
ನನಗೆ ಈ ನೌಕರಿ ಸಿಗಬೇಕಾದ್ರ ನಮ್ಮ ಊರು ಮುಂದಿನ 5 ಎಕರೆ ಹೊಲ ದೋವಿಂದೋ ದೋವಿಂದ.
ಚಲೋ ಗೋವಿಂದ ಅನ್ಸಪ್ಪ ಯಪ್ಪ.
ಯಪ್ಪ, ಇವ ಮ್ಯಾಲೆ ಕೈ ಮಾಡಿ ಮಾಡಿ ಇವತ್ತು ಏನಾಗತ್ತ, ಏನ್ ಮಾಡಕತ್ತ ನಾವ್ ಅಲ್ಲೇ
ಎಲ್ಲರೂ ಮಾತು
ಅವ ಏನೋ ಮಾತಾಡವಲ್ಲ, ಸೀಟ್ ಹೆಚ್ಚಾಗಿ ನಾನ ಬೈಕೊಳಕತ್ತೀನಿ.
ಎಲ್ಲರೂ ಅಲ್ಲೇ ಹೋಗೋಣಂತ.
ಮನೆಗೆ ಹೋಗವ.
ಆ
ಹ್ಞೂ, ಇವ್ ನಾವು ಇದಕ್ಕೆ ಸೊನ್ನೆ ಮಾಡಿ ತೋರಿಸ್ಬೇಕು ಯವ್ವ.
ಮೆಲ್ಕಾಸ್ ಮನಿಗ್ ಹೋಗಂತೇನ?
ಬೆಳಕಾಸ್ ಹೇಳಿ ನ್ಯಾಯ
ನನಗೆ ಯಾಕೆ ಹೇಳುತ್ತೀರಿ? ಯಾಕೆ ಹೇಳಿ ಅದನ್ನ
ನಂಗೆ ಬಂದಿಲ್ಲ ಸುಮ್ರ.
ಏ, ಅವ್ರನ್ನೂ ಕರ್ಕೊಂಡ್ ಬರಾಕ.
ಇನ್ನೊಂದ್ ತಿಂಗಳು ಯಾಕೆ ಗಂಡಸರು ನಮ್ಮ ಮನೆ ಮುಂದೆ ಕರ್ಕೊಂಡ್ ಬರಂಗಿಲ್ಲ.
ನೀ ಹೇಳು ಬಿಡು, ಕರ್ಕೊಂಡು ಬಂದ ಬರ್ತೀನಿ ಊರಿಗೆ ಅಂದೆ.
ಹ್ಞೂ ಆಯ್ತು ಬಿಡು, ಕರ್ಕೊಂಡ್ ಬರ್ತೀನಿ.
ರೀ.
ಹೋರಿ.
ಮನಿಗ್ ಬರ್ರಿ, ಮನಿ.
ಹ್ಞೂ ರೀ, ನಾನು ಹೋರಿನಿ.
ಅಲ್ಲಿ ಮನಿ
ನಿಮ್ಮ ಮನೆಗೆ ನಾ ಬರ್ತೀನಿ ರೀ.
ನೋಡಿ ಅಲ್ಲ.
ನಾನು ನಿಮ್ಮ ಮನೆಗೆ ಬಂದಾಗ ನೀವು ಮಾತ್ರ ತಪ್ಪಾರ್ದಾಗ ತಿರುಗಿಗೆ ಮುಂಚೆ ನಾ ತಿನ್ಬೇಕು
ಕೇಳ್ತೇನ?
ಹಿಂಗ ತೆಗಿಯೋದಿಲ್ಲ ಅದು, ಹಿಂಗ ಎತ್ತದೈತಿ.
ಬೇಬಿ ರೀ. ಮೇಡಮ್, ಎತ್ತದು ಬ್ಯಾಡ ರೀ. ನಾನು ನಿಮ್ಮ ಮನೆಗೆ ಬಂದಾಗ ನೀವು ಮಾತ್ರ ತಪ್ಪಾರ್ದಂಗ ತಿರುಗಿಗೆ ಮುಂಚೆ ನಾ ಕೊಡ್ಬೇಕು.
ಓಹೋ, ಮನೆಗೆ ಹೋಗಿ ಮಂಡಕ್ಕಿ ಒಗ್ಗರಣೆ ಮಿರ್ಚಿ ಬಜ್ಜಿ ಮಾಡಂತ. ಅಲ್ಲಿ ಇಟ್ಟಿಟ್ಟು ದೊಡ್ಡ ಆಗುದಿಲ್ರಿ, ಇಟ್ಟಿಟ್ಟು ತಿಂತ್ರ ಬಾಳ ನೋಡ. ಅಲ್ಲೇ ರಾಯಬಾಗಕ್ಕೆ ಹೋಗ್ಬೇಕು ಮತ್ತ ಮೆಣಸಿನ್ಕಾಯಿ
ಕಬ್ಬಿನ ಪದಕ್ಕೆ ಹೋಗ್ಬಿಡ್ರಿ. ಕಬ್ಬು ಕತ್ತು ಮಾಡಿ ಹಿಟ್ಟಿನಾಗ ಎಲ್ಲಿ ಬಿಟ್ಟು ಬಿಡ್ರಿ ನಿಮ್ಮ ಮೇಲೆ.
ತಂತಿಂದ.
ಏ ಅದು ಕಬ್ಬಿ ಶಾವಿಗೆ ಪಾಯಸ ಮಾಡಲಿ ಸುಲ್ತಾನ.
ಮಾಡೋದು ಮಾಡ್ತಿ, ಸ್ವಲ್ಪ ನೀರ್ ಜಾಸ್ತಿ ಕುಡಿದು ಭಾಳ ಅಷ್ಟು ಮಾಡ.
ಇಷ್ಟಕ್ಕೊಂದು ಹೆಂಗ್ ತಿಂತಾನೋ ಹಿಂದೆ ಚಿಡ್ರ ಅಂತದ.
ಮನೆ ಅಂಗಳದ ಮಾಡಿ ಬಂದು ಸುರ ಬಡಿತಾನ.
ಆ ಪುಣ್ಯ
ಏ ಮಾಡ್ತೀನಿ ನಾ, ನೀ ಏನ್ ಹೇಳಿರಿ ಅದನ್ನ ಮಾಡಿಬಿಡ್ತೇನೆ.
ಏನು ಮಾಡಕ್ ಹೋಗೋದ ಯವ್ವ.
ಇಲ್ಲ ಮಾಡ್ತೀನಿ.
ನಾನು ನಿಮ್ಮ ಮನೆಗೆ ಬಂದಾಗ ನೀವು ಮಾತ್ರ ತಪ್ಪಾರ್ದಂಗ ತಿವಿ ತೂತಿಗೆ ಮಚ್ಚೀನು ಮಚ್ಚೀನು.
ಯಪ್ಪ, ಅವ ನನ್ನ ಹೊಗಳಕತ್ತಾನ. ದಾಸೇಮ ಜಯಂತಿ ಕಣ್ಣಂಗ ಐಕಿನಿ ಅಂತ ನಾವ.
ಆಕಿ ಜೂನಿಯರ್, ನೀನ ಸೀನಿಯರ್. ಹೊಟ್ಟೆಗೆ ನೀನು ವೀರಹ ನೂರು ನೂರು ತರಹ.
ವಿಡಿಯೋ ನೋಡಿಲ್ಲ ನಿನ್ನೆ.
ಬರ್ರಿ ಮತ್ತೆ ಬರ್ರಿ. ಬಿಸಿಲಾಗ ಬಾಯಿ ಬಿಸಿಲ, ಬಿಸಿಲಾಗ ಬಾಯಿ ಬಿಸಿಲ, ಬರಬಹುದು ಹಸಿರಾಗ ಬಾಯಿ ಹಸಿಲ, ಬರಬಹುದು ಹಸಿರಾಗ ಬಾಯಿ ಹಸಿಲ.
ಹಿತ್ತಲಾಗ ಬಾಲ ಹಿತ್ತಲ, ಹಿತ್ತಲಾಗ ಬಾಲ.
ಬಾ, ಹಿತ್ತಲ್ದಾಗ ಬಾ. ಬಂಕನ ಕಾಲ ನಾಯಿ ಐತಿ, ಚೂ ಬಿಡ್ತೀನಿ. ಅಂತೂ ನಿನ್ನ ಕಾಗಿ ಕಣ್ಣು ನನ್ನ ಮಗಳ ಮೇಲೆ ಬಿತ್ತಂದಂಗ. ಏ ಮಾಡ್ಲಪ್ಪ, ನಿಂಗೆ ಏನಾರ ಮಾಡ್ಬೇಕಂತೀನಿ, ನಮಗ ನಿಶೆ ಎಲ್ಲ ಇಳಿದೋಗೈತಿ.
Thank you sir.
ನನಗ ಫುಲ್ ನಿಶೆ ಆಗೋರು ಸಿಟ್ಟು ಬರಂಗಿಲ್ಲ ಅಂತ ಇವತ್ತು ನನ್ನ ಕೈಯಲ್ಲಿ ಉಳ್ಕೊಂಡೆ. ಇನ್ನೊಮ್ಮೆ ನಾ ಫುಲ್ ನಿಷೇಧ ನನ್ನ ಕೈಯ ಸಿಗು, ಹೆಗ್ಣ ಗೋಣಿ ಚೀಲ ಹಾಕಿ ಬರ್ತಾನೆ ನಿನ್ನ. ಗಾಬು ಗಾಬುಕ್ಕ ಗಾಬು ಗಾಬುಕ್ಕ ಗಾಬು ಗಾಬುಕ್ಕ ಬಡಿಯಿಲ್ಲ. ನನ್ನ ಹೆಸರು ಸೆಂಚುರಿ ಕ್ವಾರ್ಟರ್ ಕೃಷ್ಣಪ್ಪನ ಅಲ್ಲ. ದಾ 100 ರೂಪಾಯಿ ತಾ.
ಏನ್ ಯಾಕಪ್ಪ ಅಂದ್ರೆ ಏನ್ರಿ ಯಜಮಾನ್ರ, ನಿಮ್ದು ಯಾವ ನಿಚೆ ಇರ್ತಾರ ಅವ ನಿಮ್ ನಿಚೆ ಮಾತು ಕಲ್ಸ್ಬೇಕನು?
ನಿಶೆ ಇಳಿಸಿದಲ್ಲ ನಮಗ. ಹಾಗ ನಾವು ನಮಗೆ ಯಾರು ನಿಶೆ ಇಳಿಸಿರ್ತಾರ ಅವ್ರ ಹತ್ರ ಲೊಕೇಶನ್ ಕೊಡೋರು ನಾವು.
ಓ ಮಾರಾಯ, ಶಿವಾಯ ನಮ ಅಂತ ನಾನ ಈದು ಬಂದೀನಿ, ನಂದ ಬೋನಿ ಆಗಿಲ್ಲ, ಬಂದ 100 ರೂಪಾಯಿ ತೋದು.
ಫೋನ್ ಯಾರ ನಾ ಇದ್ದಲ್ಲಿ ಬಂದ್ಕೊಡ್ಬೇಕಾ?
ಒಂದ್ ವೇಳೆ ನೀವು ನನ್ನ ಕಣ್ಣಿಗೆ ತಾಲ್ಲ ಅಂತ ತಿಳ್ಕೊಂಡು ಈ ಟೈಗರ್ ಹೋಗಿ ನಿಮ್ಮ ಮಗಳ ಕೈ ತೊದಬೋದ?
ನೀ ಅಲ್ಲಿ ಹೋಗು, ನಾ ಸೀದಾ ನಿಮ್ಮ ಸಾಹೇಬ್ರ ಹತ್ರ ಹೋಗ್ತೇನೆ.
ಓ ಮಾತುಕತೆ ಮಾತಾಡ.
ನನ್ನ ರೊಕ್ಕದಾಗ ಫುಲ್ ಟೈಟ್ ಆಗಿ ನಿಮ್ಮ ಸಾಹೇಬ್ರ ಮುಂದೆ ವಾಂತಿ ಮಾಡ್ಕೊಂಡು ನಿನ್ನ ಮ್ಯಾಲ ಕಂಪ್ಲೇಂಟ್ ಕೊಡ್ತೇನೆ ನಾನು.
ಆ
ಏನು ಇಲ್ಲ, ನನ್ನ ಮಗಳ ಮ್ಯಾಲ ರೇಪ್ ಮಾಡಕ್ ಬಂದಿದ್ದಾಕೆ.
ಮುದುಕ್ಯಾಗ ನಿನ್ನ ಕೈಯಾಗ ತೋತೀನಿ ಓ ಮಾರಾಯ.
ನಾವ್ಯಾರು?
ಯಾವುದು?
ಕುಡುಕರು. ಚಟ ಹತ್ತಿದ್ರು ಚಟ ಬಿಡಂಗಿಲ್ಲ. ನಾವು ಸೆರೆ ಕುಡಿಯೋರು, ನಮ್ಮನ್ಯಾರು ಸುಖ ಕೇಳೋರು. ನಾವು ಸೆರೆ ಕುಡಿಯೋರು, ನಮ್ಮದಾರು ಸುಮ ಕೇಳೋರು. ಊಲಲಾಲ ಊಲಲಾಲ ಉರ್ರ, ಊಲಲಾಲ ಊಲಲಾಲ ಉರ್ರ.
ಹೆಂಗದ ಮಗ ತನ್ನ ತಪ್ಪಲಿ ತೊಗರ್ಬೋಲ್ಲ ಈಗ. ಅಲ್ಲ, ಇನ್ನೂ ನಂದ ಬೋನೆ ಇಲ್ಲ, ಬಂದ 100 ರೂಪಾಯಿ ತೊಗೊಂಡು ಹೋಗ್ತಾನ. ಇನ್ನೊಂದ್ಸಲ ನನ್ನ ಕೈಯ ಸಿಗ ಮಗ, ನಿನ್ನ ಬರೋಬ್ಬರಿ ರಿಪೇರಿ ಮಾಡೇ ಕೈ ಬಿಟ್ಟು.
ಈ ದೇಶಂತತೆ ಮುತ್ತೆತ್ತನಮೋ, ಇಲ್ಲಿ ನಿದ್ದೆ ಮಾಡಿ ಲಾಭ ಇಲ್ಲಮೋ. ನಯನ್ ಮನೆ ಗೀತೆ ಜಗದಂತೆ ಬಾಗ್ಲು ಮುಂದಕ್ಕೆ ಬಂದು ಹಿಂದಕ್ಕೆ ಹೋಗೋ.